ಎಲ್ರಿಗೂ ನಮಸ್ಕಾರ. ಸೂರ್ಯದೇವ ನಿಮಗೂ ನಮಸ್ಕಾರ, ಸೂರ್ಯದೇವನಿಗೂ ನಮಸ್ಕಾರ. ನೋಡಿ, ಹೊಸ ವರ್ಷದ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಯುಗಾದಿ ಹಬ್ಬ ನೋಡಿ, <laughs> ಇವತ್ತು ಯುಗಾದಿ ಹಬ್ಬ. ಬೆಳಗ್ಗೆನೇ ಎದ್ಬಿಟ್ಟು ಮೇಲ್ಗಡೆ ಬಂದಿದ್ದೀನಿ ಎಕ್ಸಸೈಸ್ ಮಾಡೋಣ ಅಂತ. ಯಾಕಂದರೆ 90 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ ಅಲ್ವಾ, ಮಾಡಲೇಬೇಕು ನಾವು. ಯುಗಾದಿ ಆಗಿರಲಿ ಅಥವಾ ಹಬ್ಬ ಯಾವುದೇ ಆಗಿರಲಿ, ಮಂಡೇ ಆಗಲಿ ಸಂಡೇ ಆಗಲಿ ಏನೇ ಆಗಿರಲಿ, ನೀವು ವರ್ಕೌಟ್ ಮಾಡ್ಬೇಕಾದ್ರೆ ಎಲ್ಲಿದ್ದರೂ ವರ್ಕೌಟ್ ಮಾಡಲೇಬೇಕು. ದಯವಿಟ್ಟು ಎಲ್ಲಿದ್ದರೂ ಎಕ್ಸಸೈಸ್ ಮಾಡಿ. ನೋಡಿ ನೇಚರ್ ಹೇಗಿದೆ, ಇದು ವರ್ಷ ವರ್ಷ ನಮ್ಗೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ಹೇಳೋದು, ನ್ಯೂ ಇಯರ್ ಕ್ಯಾಲೆಂಡರ್ ಬೇರೆ, ನಮ್ಮ ಹೊಸ ವರ್ಷ ಬೇರೆ. ನೋಡಿ ಯುಗಾದಿ ಪ್ರಕೃತಿ. ಎಸ್, ಸ್ಟಾರ್ಟ್ ಮಾಡ್ತೀನಿ ಇವಾಗ ವಾರ್ಮ್ ಅಪ್ ಮಾಡಿಕೊಂಡು ಎಕ್ಸಸೈಸ್. ನೋಡಿ, 90 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ, ಮಾಡಲೇಬೇಕು ನಾನು, ಮಾಡೇ ಮಾಡ್ತೀನಿ, ದಯವಿಟ್ಟು ಬಿಡಲ್ಲ ನಾನು. ಏನಂದರೆ ಸ್ವಲ್ಪ ಮನೆಗಿದ್ರೂ ಸಹ ಇರ್ತಾವಲ್ವ ಈಗ ನಮ್ಮ, ಅದಕ್ಕೆ ಮಾರ್ನಿಂಗ್ ಎದ್ದು ಬೇಗ ಎದ್ಬಿಟ್ಟು, ಇವತ್ತು ಯುಗಾದಿ ಇತ್ತಲ್ವ, ಜಿಮ್ ಬೇರೆ ಕ್ಲೋಸ್ ಆಗಿತ್ತು, ಇವತ್ತು ರಜೆ ಕೊಟ್ಟಿದ್ದರು. ಅದಕ್ಕೆ ಮೇಲ್ಗಡೆ ಬಂದು ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ಪುಷಪ್ ಸ್ಟಾರ್ಟ್ ಮಾಡ್ತೀನಿ ನೋಡಿ. ವಾರ್ಮಪ್ ಆಯಿತು, ಪುಷಪ್ ಮಾಡ್ಕೊತಾ ಇದ್ದೀನಿ. ಎಷ್ಟಾಗುತ್ತೆ ನೋಡ್ತೀನಿ ಫೇಲ್ಯೂರ್ ಗಂಟ. ಯೂಶ್ವಲಿ ನಾನು ಮುಂಚೆ ನೋಡಿ, ನಾನು ಪುಷಪ್ಪು ಒಂದು 100 ಎಲ್ಲ ಮಾಡ್ತಾಯಿದ್ದೆ. ನಾನು 100 ಪುಷಪ್ ಮಾಡ್ತಾಯಿದ್ದೆ ನೋಡಿ. ನಿಮ್ಮ ಬಾಡಿ ವೇಟಿಂದ ಮಾಡೋಂಥ ಎಕ್ಸಸೈಸ್ ನೆಕ್ಸ್ಟ್ ಲೆವೆಲ್ ನೋಡಿ. ಪುಷಪ್ ಆಗಿರ್ಬೋದು, ಪುಲ್ಲಪ್ ಆಗಿರ್ಬೋದು, ಬಾಡಿ ವೇಟಿಂದ ಏನೇ ಆಗಿರಲ್ಲ, ಬ್ಯಾಲೆನ್ಸಿಂಗ್ ಆಗಿರ್ಬೋದು, ಬಾಡಿ ವೇಟಿಂದ ಮೌಂಟೇನ್ ಕ್ಲೈಂಬಿಂಗ್, ಫ್ರಾಗ್ ಜಂಪು, ಬರ್ಪೀಸು, ಈ ಥರ ಮಾಡೋಂಥ ಎಕ್ಸಸೈಸ್ ಇದೆಯಲ್ವ, ನೆಕ್ಸ್ಟ್ ಲೆವೆಲು. ಪುಷಪ್ ಇದೆಯಲ್ಲ ತುಂಬ ಕಷ್ಟ ನೋಡಿ. ಕೆಲವರು ಒಂದು ಪುಷಪ್ ಮಾಡೋಕ್ಕೂ ತುಂಬ ಕಷ್ಟಪಡ್ತಾರೆ, ನೀ ಸಪೋರ್ಟ್ ತೊಗೊಂಡು ಮಾಡ್ತಾರೆ. ಕೆಲವ್ರಿಗೆ ಪುಷಪ್ ಕೂಡ ಆಗ್ತಿರಲ್ಲ, ಪುಲ್ಲಪ್ ಆಗ್ತಿರಲ್ಲ. ಅಂಥದ್ರಲ್ಲಿ ನಾನು 76.9 ಇದ್ದೀನಿ ಇವಾಗ. ಆಲ್ಮೋಸ್ಟು ತುಂಬ ವರ್ಷ ಆಗಿತ್ತು ಎಕ್ಸಸೈಸ್ ಬಿಟ್ಟು. ಅಂದರೆ ಆವಾಗ ಮಾಡ್ತಾಯಿದ್ದೆ, ಬಟ್ ಅಷ್ಟು ಫಿಟ್ನೆಸ್ ಹೋಗ್ಬಿಟ್ಟಿತ್ತು. ಅಂದರೆ ಫಿಟ್ನೆಸ್ ಅಂದರೆ ಆವಾಗ ಮಾಡ್ತಾಯಿದ್ದೆ, ಬಟ್ ಇವಾಗ ನೋಡಿ ಇವತ್ತು ಒಂದು 50 ಮಾಡ್ತೀನಿ, ಒಂದು 49 50 ಪುಷಪ್ ಮಾಡ್ತೀನಿ ನೋಡಿ. ಮುಂಚೆ ಆದರೆ 100 ಪುಷಪ್ ಮಾಡ್ತಾಯಿದ್ದೆ ನಾನು. ಹಾಗೆ ನೋಡಿ ಇವತ್ತು ಇದೆ ಸ್ಟ್ರೆಂತ್. ಫಿಟ್ನೆಸ್ ಇರಲೇಬೇಕು ನೋಡಿ. ಪ್ರತಿಯೊಬ್ಬರು ಎಕ್ಸಸೈಸ್ ಮಾಡ್ತಾಯಿದ್ರೆ ಸ್ವಲ್ಪ ಮಾತ್ರ ಫಿಟ್ನೆಸ್ ಹೋಗಿರುತ್ತೆ, ಸ್ಟ್ಯಾಮಿನಾ ಸ್ವಲ್ಪ ಕಳ್ಕೊಂಡಿರುತ್ತೆ, ಬಟ್ ನಿಮಗೆ ಸ್ಟ್ರೆಂತು ಸ್ವಲ್ಪ ಆದರೆ ಹೋಗಿ ಮಿಸ್ ಆಗಲ್ಲ, ಮಾಡ್ತೀರ ನೋಡಿ. 100ಕ್ಕಿಂತ ಬೆಟರ್ ದನ್ 50 ನೋಡಿ. ಆಮೇಲೆ ನೀವು ಚಾಲೆಂಜ್ ಅಂತ ತೊಗೊಂಡ್ಮೇಲೆ ನೀವು ಎಕ್ಸಸೈಸ್ ಮಾಡಲೇಬೇಕು ಅಂತ ಇದ್ದರೆ ನೀವು ಮಾಡೇ ಮಾಡ್ತೀರ. ನೀವು ಲೇಜಿ ನೋಡಿ, ಅಯ್ಯೋ ನಾಳೆ ಹೋಗೋಣ, ಅಯ್ಯೋ ಆಮೇಲೆ ಹೋಗೋಣ, ಸಂಜೆ ಹೋಗೋಣ, ಮಾರ್ನಿಂಗ್ ಹೋಗೋಣ, ಇವೆಲ್ಲ ಕತೆಗಳು ಆಡಬಾರ್ದು. ಹೋಗಲೇಬೇಕಂದ್ರೆ ಹೋಗಲೇಬೇಕು, ಅದು ಡಿಸಿಪ್ಲಿನು. ಎಸ್, ಕಮಿಟ್ಮೆಂಟು ಇಟ್ಕೊಂಡ್ಮೇಲೆ, ಎಸ್ ಕಮಿಟ್ಮೆಂಟು, ಡೆಡಿಕೇಶನ್, ಇವೆಲ್ಲ ಇಟ್ಕೊಂಬಿಟ್ರೆ ನೀವು ಮಾಡೇ ಮಾಡ್ತೀರ. ಪುಷಪ್ ಅಂತ ನೋಡಿ, ನೀವು ಎಕ್ಸಸೈಸ್ ಮಾಡೇ ಮಾಡ್ತೀರ. ದಯವಿಟ್ಟು ಅದನ್ನು ಏನು ಕಮಿಟ್ಮೆಂಟ್ ತೊಗೊಂಡಿರ್ತೀರ ಮಾಡಲೇಬೇಕು ನೀವು. ಫಿಟ್ ಆಗಬೇಕಂದ್ರೆ ಮಾಡಲೇಬೇಕು ನೀವು. ಹಾಗೆ ಹಬ್ಬ ಇರಲಿ ಏನೇ ಇರಲಿ ಮಾಡಬೇಕು ನೋಡಿ. ಪುಷಪ್ ಆಗಿ ಎಕ್ಸಸೈಸ್ನ ಪುಷಪ್ ಮಾಡಿದ್ದೀನಿ ಅಲ್ಲೇ. ಆ್ಯಕ್ಚುಲಿ ಅದು ಮಣ್ಣೆಲ್ಲ ಇದೆ. ಅದು ಏನಕ್ಕಂದರೆ ಲಾಸ್ಟ್ ಟೈಮ್ ಅವರು ಮೇಲ್ಗಡೆ ಓನರು ಟ್ಯಾಂಕ್ ಕ್ಲೀನ್ ಮಾಡಿದರು. ಟ್ಯಾಂಕ್ ಕ್ಲೀನ್ ಮಾಡಿ ಫುಲ್ ಕಂಪ್ಲೀಟ್ ಎಲ್ಲ ಬೇರೆ ಚೇಂಜೇ ಮಾಡಿಬಿಟ್ಟಿದ್ರು ಅವರು. ಅದಕ್ಕೆ ಸ್ವಲ್ಪ ಮಣ್ಣೆಲ್ಲ ಗಲೀಜು ಗಲೀಜಿದೆ. ಬಟ್ ನಂಗೆ ನೇಚರ್ ಮೇಲ್ಗಡೆ ಹೊರಗಡೆ ಬೆಳಗ್ಗೆ ಅಲ್ವಾ, ಏನಾದರೂ ಮೇಲ್ಗಡೆ ಬರೋಣ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಂದಿದ್ದೆ. ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಬೇಗನೆ ಭಗವಂತ ಬೇಗ ಎತ್ಸ್ಬಿಟ್ಟೆ ನೋಡಿ. ನಮ್ಗೆ ಯೂಶ್ವಲಿ 4:30ಗೆಲ್ಲ ಎದ್ಬಿಡ್ತೀನಿ, ಬಟ್ ಇವತ್ತಿನ ಅದೇ ಟೈಮಿಗೆ ಒಂದು 6:30ಗೆಲ್ಲ ಎದ್ಬಿಟ್ಟೆ. ಸಂಡೇ ಇದ್ರೂ ಹಬ್ಬ ಇದ್ರೂ. ಆಯ್ತು ನೋಡಿ, ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ಮಾಡಿದೆ, ಆಮೇಲೆ ಹೋಲ್ಡ್ ಮಾಡಿದೆ. ನೀವು ದಯವಿಟ್ಟು ಎಲ್ಲೇ ಇದ್ರೂ ಎಕ್ಸಸೈಸ್ ಮಾಡಿ, ದಯವಿಟ್ಟು ಬಿಡೋಕ್ಕೆ ಹೋಗ್ಬೇಡಿ. ಫಿಟ್ನೆಸ್ ಮಾಡಲೇಬೇಕು ನೀವು. ಪ್ರತಿಯೊಬ್ಬರು ಆರೋಗ್ಯವಾಗಿರಿ, ಫಿಟ್ಟಾಗಿರಿ. ಈ ಯುಗಾದಿ ಹೊಸ ವರ್ಷಕ್ಕೆ ನೀವೇನೇನು ಅಂದ್ಕೊಂಡಿದ್ರೋ ಎಲ್ಲ ಅದೇ ನೋಡಿ. ಟ್ಯಾಂಕ್ ಅಂದಲ್ವ, ಎಲ್ಲ ಹಾಕಿದ್ದಾರೆ ನೋಡಿ. ಸ್ವಲ್ಪ ಇದು ಒಂಚೂರು ಕ್ಲೀನಾಗಿತ್ತು, ಈ ಕಡೆ ಬಂದು ತಿರ್ಗಾ ಮಾಡ್ತೀನಿ. ಪ್ಲ್ಯಾಂಕ್ ನೋಡಿ. ಆದರೂ ಫಿಟ್ನೆಸ್ ಮಾಡಲೇಬೇಕಂದ್ರೆ ನಿಮ್ಗೆ ಎಲ್ಲಿದ್ದರೂ ಮಾಡಬೇಕು. ಇದೇ ಹಾರ್ಡ್ ವರ್ಕು. ಕೆಲವೊಬ್ಬರೆಲ್ಲ ಕರಾಟೆದಲ್ಲಿ ನೆಕ್ಸ್ಟ್ ಲೆವೆಲ್ ಎಕ್ಸಸೈಸ್ ಮಾಡ್ತಿರ್ತಾರೆ. ಇವೆಲ್ಲ ಏನೂ ಇಲ್ಲ. ಆದರೂ ನನಗೆ ಸ್ಕಿನ್ ಕಿತ್ತಿತ್ತು, ಬಟ್ ಆದ್ರೂ ಬಿಡಬಾರ್ದು ನೀವು. ಈ ಥರ ಕೆಲವೊಬ್ಬರೆಲ್ಲ ಕಾಡಲ್ಲಿ ಇರ್ತಾರೆ ನೋಡಿ, ಕೆಲವೊಬ್ಬರೆಲ್ಲ ಫಿಟ್ನೆಸ್ಗಳು ಬೇರೆ ಮಾಡೋರೆಲ್ಲ. ಆರ್ಮಿಗಳು ಟ್ರೈನಿಂಗ್ ನೋಡಿದ್ರೆ ತಾನೆ ಯಾವ ಲೆವೆಲಲ್ಲಿ ಇರುತ್ತೆ ಅವ್ರದ್ದು. ಅವ್ರ ಮುಂದೆ ನಮ್ಮ ಟ್ರೈನಿಂಗ್ ಎಲ್ಲ ಜೀರೋ ಅನ್ಸ್ಬಿಡುತ್ತೆ. ಅದ್ರ ಜೊತೆ ಜಸ್ಟ್ 1% ನಾವು ಮಾಡ್ತಾ ಇರೋದು, ಅವ್ರಿಗಿಂತ ಅವರು ನೆಕ್ಸ್ಟ್ ಲೆವೆಲ್ ಅವರೆಲ್ಲ. ಪ್ಲ್ಯಾಂಕಲ್ಲೇ ವಾಕ್ ಮಾಡ್ಕೊಂಡು, ಪ್ಲ್ಯಾಂಕಲ್ಲೇ ರನ್ ವಾಕ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಎಲ್ಬೋ ಪ್ಲ್ಯಾಂಕಲ್ಲೇ. ನಾವು ಅವ್ರ ಮುಂದೆ ಏನಿಲ್ಲ ನೋಡಿ, ಫಿಟ್ನೆಸ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಅದಕ್ಕೆ ಆರ್ಮಿದವ್ರು ನೋಡಿ ಯಾವಾಗಲೂ ಸ್ಟಿಫಾಗಿರ್ತಾರೆ ಅವರು. 100 ಜನ ಮಧ್ಯದಲ್ಲಲ್ಲ, 1000 ಜನ ಮಧ್ಯದಲ್ಲಿದ್ದರೂ ಅವ್ರು ಹೈಲೈಟ್, ಬೇಗ ಕಾಣಿಸ್ಬಿಡ್ತಾರೆ. ಅವ್ರ ಫಿಟ್ನೆಸ್ ಹಂಗಿರುತ್ತೆ ನೋಡಿ. ಅದಕ್ಕೆ ಅವ್ರ ಬ್ಯಾಕ್ಗೆ ಕೆಲ ಸ್ಟಿಫಾಗಿ ನಿಂತಿರ್ತಾರೆ ನೋಡಿ. Power of youth, power star ಥರ. ಪವರ್ ಸ್ಟಾರ್ ನಮ್ಮ ಪುನೀತ್ ಸರ್ ಹಂಗೆ ನೋಡಿ, ಫುಲ್ ಫಿಟ್ಟಾಗಿ ಹೆಂಗೆ ನಿಂತ್ಕೊಂಡಿರ್ತಾರೆ ಅದೇ ನೋಡಿ. ಫಿಟ್ನೆಸ್ ಇದ್ದರೆ ನಿಮಗೆ ಯಾವಾಗಲೂ ಹಾಗೆ ಇರುತ್ತೆ. ಪುನೀತ್ ಸರ್ ಹಂಗೆ ನೋಡಿ, ಯಾವ ರೇಂಜಿಗೆ ಮಾಡ್ತಾಯಿದ್ದಾರೆ ಅಂದರೆ ಅವ್ರ body weight exercise the next level. ಅವರು ಚೆನ್ನಾಗಿ ತಿಂತಾಯಿದ್ರು, ಹಾಗೆ ಎಕ್ಸಸೈಸು ಮಾಡ್ತಾಯಿದ್ರು ಅವರು. ಎಸ್, ಡಿಸಿಪ್ಲಿನ್ ಅಂದರೆ ಡಿಸಿಪ್ಲಿನ್ ಇರಲೇಬೇಕು ನೋಡಿ. ನಾನು ನೋಡಿ Day 4 ಇವತ್ತು ಯುಗಾದಿ ಹಬ್ಬ, ಬಟ್ ಮಾಡಲೇಬೇಕು ಅಂತ ಎಕ್ಸಸೈಸು. ಸೊ ಜಿಮ್ ರಜೆ ಇತ್ತು, ಬಟ್ ಆದ್ರೂ ಎಕ್ಸಸೈಸ್ ಮಾಡಲೇಬೇಕಂದ್ರೆ ನೀವು ಎಲ್ಲಿ ಬೇಕಾದರೂ ಮಾಡ್ಬೋದು. ಅದು ಡಿಸಿಪ್ಲಿನ್. ಎಸ್, ನಾನು ಚಾಲೆಂಜ್ ಅಂದಮೇಲೆ ಚಾಲೆಂಜ್ ತೊಗೊಳ್ಳೇಬೇಕು. ಅದು ಏನೇ ಆಗಲಿ, ಸಂಡೇ ಆಗಿರಲಿ, ಮಂಡೇ ಆಗಿರಲಿ, ರಜೆ ಆಗಿರಲಿ, ನೀವು ಎಲ್ಲೇ ಇರಿ, ಎಕ್ಸಸೈಸ್ ಮಾಡಲೇಬೇಕು ನೋಡಿ. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಆ ದಿನ ಕಂಪ್ಲೀಟ್ ಮಾಡಿದ್ರೆ ಖುಷಿ. ಆ ಡಿಸಿಪ್ಲಿನ್ ರೆಗ್ಯುಲರ್ ಇರ್ತೀವಿ ನೋಡಿ, ಅದು ತುಂಬ ಜನಕ್ಕೆ ರೆಗ್ಯುಲರ್ ಇರೋದೇ ತುಂಬ ಕಷ್ಟ. ನೇಚರ್ ಜೊತೆ ಸೂರ್ಯದೇವನಿಗೆ, ಸೂರ್ಯದೇವ ಹೊಸ ವರ್ಷಕ್ಕೆ ನೋಡಿ.
ಎಸ್, ಚಾಲೆಂಜ್ ಅಂದರೆ ಚಾಲೆಂಜ್, 90 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ, ಮಾಡೇ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ಸ್ವಲ್ಪ ಕೇಳಿ, ಸ್ವಲ್ಪ ಒಂಚೂರು ಲಾಸ್ಟ್ ಟೈಮ್ ಟ್ಯಾಂಕ್ ಕ್ಲೀನ್ ಮಾಡಿಬಿಟ್ಟಿದ್ರು ಅವರು. ಟ್ಯಾಂಕ್ ಕ್ಲೀನ್ ಮಾಡಿಬಿಟ್ಟು ಇಲ್ಲೆಲ್ಲ ಧೂಳು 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 ಆಗ್ಬಿಟ್ಟಿದೆ ಮಣ್ಣೆಲ್ಲ. ಸ್ವಲ್ಪ ಕೆಳಗಡೆ ಹೋಗಿ ಎಕ್ಸಸೈಸ್ ಮಾಡ್ತೀನಿ. ಸ್ವಲ್ಪ ಮೇಲ್ಗಡೆ ಕಷ್ಟ ಆಗಿತ್ತು ಅಂದ್ಬಿಟ್ಟು ಇಲ್ಲೇ ಕೆಳಗಡೆ ಬಂದೆ. ಕೆಳಗಡೆ ನೋಡಿ, ಅಲ್ಲೊಂದು ಇಲ್ಲೊಂದು ನಾಲ್ಕೈದು ಎಕ್ಸಸೈಸ್ ಅಂದರೆ ಒಂದೆಲ್ಲ ರಿಪೀಟ್ ಮಾಡ್ಕೊತೀನಿ. ಎಕ್ಸಸೈಸ್ ಮಾಡ್ತಾ ಎಲ್ಲಿ ಬೇಕಾದ್ರೆ ಡಿಸೈನ್ ಮಾಡ್ಕೊಬೋದು ನೀವು. ಕೆಲವೊಂದು ಎಕ್ಸಸೈಸ್ ಮಾಡಬೇಕು. ಇವಾಗ ನಾನು ಇಲ್ಲ ಸುಮ್ಮನೆ ಜಸ್ಟು ಅಂದರೆ ಸ್ಕ್ವಾಟ್ ಪುಷ್ 45 ಡಿಗ್ರಿಯಲ್ಲೇ ಸೈಡ್ ಲೆಗ್ ರೈಸ್ ಮಾಡ್ತೀನಿ. ಇದರಲ್ಲಿ ಇದೆ ನೋಡಿ, ಮೂಮೆಂಟ್ ಮಾಡಿ ನಿಮಗೆ ಆಫ್ ಆಫ್ ಮಾಡಿ ಹೋಲ್ಡ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ನಿಮಗೆ ಆಬ್ಲಿಕ್ ಕಿತ್ಕೊಂಡು ಹೋಗ್ಬಿಡುತ್ತೆ. ಆಮೇಲೆ ಲೆಗ್ಗು ಒಂದು ಕಾಲ ಮೇಲೆ ಪ್ರೆಷರ್ ಮಾಡಬೇಕು ನೋಡಿ. ನಾನು ಹೇಳ್ತೀನಿ ನೋಡಿ, ಬ್ಯಾಲೆನ್ಸ್ ಅನ್ನೋದು ಇದೆ ನೋಡಿ. ಒಂದೇ ಲೆಗ್ಗಲ್ಲೇ ನೀವು ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ, ಇದೇ ಥರನೇ ಕಷ್ಟ. ಈ ಥರ ಪಲ್ಸು ಹೋಲ್ಡ್ ಮಾಡೋದಿದೆಯಲ್ವಾ, ಈ ಥರನೇ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು ನೀವು ಎಕ್ಸಸೈಸ್ ಮಾಡ್ತಾ ಮಾಡ್ತಾ. ಫಿಟ್ನೆಸ್, ಸ್ಟ್ಯಾಮಿನಾ ತುಂಬ ಜನಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ಆಗಲ್ಲ, ಬ್ಯಾಲೆನ್ಸ್ ಮಾಡಬೇಕು. ಆ್ಯಕ್ಚುಲಿ ನೋಡಿ, ನಾನು ನಿನ್ನೆ ಲೆಗ್ ಎಕ್ಸಸೈಸ್ ಮಾಡಿರೋದು ನಾನು, ಶೋಲ್ಡರು ಲೆಗ್ಸು, ಲೆಗ್ಗು ಆಲ್ರೆಡಿ ಕಿತ್ಕೊಂಡು ಹೋಗ್ಬಿಟ್ಟಿದೆ, ಆದರೂ ಮಾಡಲೇಬೇಕು. ಫಿಟ್ನೆಸ್ ಹಾಗೇ ಇರುತ್ತೆ ನೋಡಿ. ಕಮಿಟ್ಮೆಂಟೇ ನಿಮಗೆ. ಎಸ್ ನೋಡಿ, ಅದು ಕಾಲು ನನಗೆ ಗೊತ್ತಾಗ್ತಾಯಿತ್ತು ನೋವು ತುಂಬ, ಆದ್ರೂ ಮಾಡ್ತಾ ಇರ್ತೀನಿ ನೋಡಿ. ಫಿಟ್ನೆಸ್ ಮಾಡಬೇಕು ದಯವಿಟ್ಟು. ಈ ಥರ ನೀವು ವೆಯ್ಟ್ ಟ್ರೈನಿಂಗ್ ಮಾಡ್ತೀರಲ್ವ, ಅದ್ರ ಜೊತೆಗೆ ನೀವು ಈ ಥರ ಬ್ಯಾಲೆನ್ಸಿಂಗ್ ಎಕ್ಸಸೈಸು ಮಾಡಿ. ಒಂದೊಂದು ದಿನ ನೀವು ವೀಕ್ಲಿ ಒಂದಿನ ಯಾವುದಾದ್ರೂ ಬಾಡಿ ವೇಟ್ ಎಕ್ಸಸೈಸ್ ಮಾಡಿ, ಕೋರ್ ಸ್ಟ್ರೆಂತ್ ಮಾಡಿ, ಕಾರ್ಡಿಯೋ ಮಾಡಿ. ತುಂಬ ಜನ ಏನು ಮಾಡಿಬಿಡ್ತಾರೆ, ಬರೀ ವೆಯ್ಟ್ ಟ್ರೈನಿಂಗ್ ಮಾಡ್ತೀರಾ. ವೆಯ್ಟ್ ಟ್ರೈನಿಂಗ್ ಜೊತೆ ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಬಟ್ ವೆಯ್ಟ್ ಟ್ರೈನಿಂಗ್ ಜೊತೆ ಈ ಥರ ಎಕ್ಸಸೈಸ್ ಮಾಡಬೇಕು. ಲೆಗ್ ನೋಡಿ ಊಸ್ಟಾಗ್ಬಿಟ್ಟಿದೆ, ನಿನ್ನೆ ಮಾಡಿಬಿಟ್ಟು ಎಲ್ಲ ತುಂಬ ನೋವ್ತಾ ಇದೆ ಅದು, ಕಾಲೆಲ್ಲ ನೋವು. ಆ್ಯಕ್ಚುಲಿ ನಿನ್ನೆನೇ ಮಾಡಿರೋದಲ್ವ ಅದು, ಇವಾಗೇ ಆ್ಯಕ್ಚುಲಿ ಅದು ಹೆಂಗೆ ಏನು ನೋಡಿ, 15-16 ಅವರ್ಸ್ ಆಗ್ತಿದ್ದಂಗೆ ಅದು ಸ್ಟಾರ್ಟ್ ಆಗುತ್ತೆ ಅದು ಪ್ರೋಸೆಸ್. ಗ್ರಾಜುವಲಾಗಿ ನಿಧಾನ ಪೇಯ್ನ್ ಇರುತ್ತೆ ನೋಡಿ. ಹಾಗೆ ಒಂದು ನೀ ಅಪ್ ಮಾಡ್ತೀನಿ, ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸ್ ಸ್ವಲ್ಪ ಅದೇ ಈ ಥರನೇ. ಈ ಥರ ಮೇಲ್ಗಡೆ ಮಾಡೋದೇ ಒಂದು ಸ್ವಲ್ಪ ಎಕ್ಸಸೈಸ್ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ನೇಚರ್ ಜೊತೆ. ಸೂರ್ಯ ಬೆಳಗ್ಗೆನೇ ಎಷ್ಟು ಒಂದು 6:30 ಅನಿಸುತ್ತೆ ಅದು. ತುಂಬ ಖುಷಿ ಆಯ್ತು ನನಗೆ ಬೆಳಗ್ಗೆನೇ ಇವತ್ತು. ಇವತ್ತು ಎಂಟೈರ್ ಡೇ ತುಂಬ ಚೆನ್ನಾಗಿತ್ತು ಯುಗಾದಿ. ಇದು ಹೊಸ ವರ್ಷ, ಭಗವಂತ ನಮಗೆ ಎಲ್ಲ, ನಮಗೆ ನಿಮಗೆ ಭಗವಂತ ಎಲ್ಲ ಆಶೀರ್ವಾದ ಮಾಡಲಿ. ಕಹಿ ಸಿಹಿ ಅವೆಲ್ಲ ಇರುತ್ತೆ, ಅದ್ರ ಜೊತೆಗೆ ಕಹಿನ ಕಮ್ಮಿ ಇರಲಿ, ಸಿಹಿನ ಜಾಸ್ತಿ ಇರಲಿ. ಕಹಿ ಕೆಲವರು ತೊಗೊತಾರೆ ಜೀವನದಲ್ಲಿ, ತೊಗೊಂಡವರು ತುಂಬ ಚೆನ್ನಾಗಿ ಬೆಳೆದ್ಬಿಡ್ತಾರೆ. ಅಂದರೆ ಕಹಿ ಇರೋನಿಗೆ ಎಲ್ಲ ಗೊತ್ತು, ಫೈಟ್ ಮಾಡ್ತಾನೆ, ಎಲ್ಲದಕ್ಕೂ ಎಲ್ಲ ಗೊತ್ತಿರುತ್ತೆ, ಲೈಫಲ್ಲಿ ಕಲ್ತು ಬಿಟ್ಟಿರ್ತಾನೆ ಮನುಷ್ಯ. ಹಂಗಂದ್ರೆ ಕಹಿನ ಎಲ್ಲ ಚೆನ್ನಾಗಿ ಬೆರೆಸ್ಬಿಟ್ಟಿರುತ್ತೆ, ಮಿಕ್ಸಿಗೆ ಹಾಕಿ ಅವ್ನು ರುಬ್ಬಿಟ್ಟಿರುತ್ತೆ ಅವನ ಜೀವನ.
ಎಲ್ಲ ಕಲಿಸ್ಬಿಟ್ಟಿರುತ್ತೆ ಕಹಿನ. ಸಿಹಿ ಎಲ್ರಿಗೂ ಇಷ್ಟ ಆಗ್ಬಿಡುತ್ತೆ ನೋಡಿ. ಅದಕ್ಕೆ ಕಹಿ ತಿಂದು ಯಾವಾಗ ಸಿಹಿ ತಿಂದವರು ಸಡನ್ನಾಗಿ ಕಹಿಗೆ ಹೋಗ್ಬಿಟ್ರೆ ಅಂದ್ಕೊಳ್ಳಿ, ತಡ್ಕೊಳಕ್ಕಾಗಲ್ಲ ಅವ್ರಿಗೆಲ್ಲ. ಯೂತ್ಗಳು ಏನೇ ಆಗಲಿ ಜೀವನದಲ್ಲಿ ನಿಮ್ಗೆ ಏನೇ ಫೇಲ್ಯೂರ್ ಆದ್ರೂ ಯಾವುದಕ್ಕೂ ತಲೆ ಕೆಡ್ಸ್ಕೊಬಾರ್ದು ಜೀವನದಲ್ಲಿ. ಎಕ್ಸಸೈಸ್ ಮಾಡಿದ್ರೆ ಅಂದ್ಕೊಳ್ಳಿ, ನೀವು ಡೈವರ್ಟ್ ಆಗಿಬಿಡ್ಬೇಕು. ಜಿಮ್ಗೆ ಜಾಯ್ನ್ ಆಗಿಬಿಡಿ, ಫಿಟ್ನೆಸ್ ಮಾಡಿ, ಆ ಕಡೆ ಮೈಂಡನ್ನ ಡೈವರ್ಟ್ ಮಾಡ್ಕೊಳ್ಳಿ. ಬೇರೆ ಥರನೇ ಹೋಗ್ಬಿಡುತ್ತೆ. ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅಲ್ಲಿರೋ ಗ್ರೂಪ್ ಆಗಿರ್ಬೋದು, ಅಲ್ಲಿ ನಿಮ್ಮ ಎನ್ವಾಲ್ಮೆಂಟೇ ಬೇರೆ ಥರನೇ. ಯಾಕಂದರೆ ನಿಮ್ಮ ಫ್ರೆಂಡ್ಸ್ಗಳು ಅವ್ರು ತಿನ್ನೋಂಥ ಫುಡ್ಡು ಅವ್ರ ಜೊತೆ ನೀವು ಸೇರ್ಕೊಂಡ್ಬಿಡ್ತೀರ. ಸಖತ್ತಾಗಿರುತ್ತೆ ನಿಮ್ಮ ಲೈಫ್ ಸ್ಟೈಲು. ಪಾರ್ಟ್ನರ್ ಸಿಗ್ತಾನೆ, ನಿಮ್ಮ ಲೈಫ್ ಸ್ಟೈಲ್ ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ. ನೀವು ತಿನ್ನೋಂಥ ಫುಡ್ ಚೇಂಜ್ ಆಗಿಬಿಡುತ್ತೆ. ನಿಮ್ಮ life style complete, smoke, drinks ಎಲ್ಲ ಬಿಟ್ಬಿಡ್ತೀರ. ಆಲ್ಮೋಸ್ಟ್ ಹೆಲ್ತ್ ಕಡೆ ಹೋಗ್ಬಿಡ್ತೀರ. ಫಿಟ್ನೆಸ್ <laughs> ಇದು ನೋಡಿ ನನ್ನ ಆ್ಯಟಿಟ್ಯೂಡ್ ಏನಂದರೆ, ಅದೇ ಮಾಡ್ತಾ ಇರ್ಬೇಕಾದ್ರೆ ಫೈರಲ್ಲೇ ನೆಕ್ಸ್ಟ್ ಲೆವೆಲ್ ತೋರಿಸ್ಬೇಕು ನೀವು. Yes, I can do it ಅಂತ. <laughs> ಎಸ್, ಕಾಫು. <laughs> ಎಸ್, ದಯವಿಟ್ಟು ಫಿಟ್ನೆಸ್ ಎಲ್ಲರೂ ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯಕ್ಕೆ ಆಹಾರ ತಿನ್ನಿ. ದಯವಿಟ್ಟು ಎಕ್ಸಸೈಸ್ ಮಾತ್ರ ಬಿಡಬೇಡಿ. ಹಾಗೆ ಸ್ವಲ್ಪ ಯುಗಾದಿ ಬೇರೆ ಅಲ್ವಾ, ಬೆಳಗ್ಗೆನೇ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಬೇವಿನ ಸೊಪ್ಪು, ಬೇವಿನ ಗಿಡ ಇದೆ, ಗಿಡ ಅಂದರೆ ಗಿಡ ಇದೆ ಅಲ್ಲಿ, ಆ ಸೊಪ್ಪು ಕಿತ್ಕೊಂಬರೋದು ಅಂದರೆ ಎಲೆಗಳು ಇರುತ್ತೆ ಅಲ್ಲಿ. ನಮಗೆ ಹೂವು ಬೇಕು. ಹೂವು ಅಂದರೆ ನಾವು ಉತ್ತರ ಕರ್ನಾಟಕದಲ್ಲಿ ನಾವು ಇರೋದ್ರಲ್ವ, ನಾವು ಉತ್ತರ ಕರ್ನಾಟಕದಲ್ಲಿ ಏನು ಮಾಡ್ತೀವಿ ಅಂದರೆ ಅದು ಬೇವು ಇರುತ್ತೆ. ಬೇವು ಅಂದರೆ ನೀವು ಎಲೆ ತಿಂತೀರಲ್ವ, ನಾವು ಹೂವು ಇರುತ್ತೆ. ಆ ಹೂವು ತೊಗೊಂಡು ಫ್ರೂಟ್ಸಲ್ಲಿ ಅಂದರೆ ಎಲ್ಲ ಫ್ರೂಟ್ಸ್ಗಳನ್ನ ತೆಗೆದ್ಬಿಟ್ಟು ಕಟ್ ಮಾಡಿ ಅದರಲ್ಲಿ ಹಾಕ್ತೀವಿ ನಾವು. ಅದೇ ನಮಗೆ ಹೊಸ ವರ್ಷದ್ದು ಸ್ಪೆಷಲ್. ಎಷ್ಟು ಚೆನ್ನಾಗಿರುತ್ತೆ ನಮ್ಮ ಕಡೆ ಅದನ್ನು ಬೇರೆ ಒಂದೊಂದು ಊರಲ್ಲಿ ಒಂಥರ ನೋಡಿ. ಬೇವಿನ ಗಿಡಕ್ಕೆ ಹೋಗ್ತಾ ಇದ್ದೀನಿ ಕಿತ್ಕೊಂಬರೋಕ್ಕೆ. ಅಲ್ಲೇನು ಮೇಲ್ಗಡೆ ಹತ್ತಕ್ಕಾಗಲಿಲ್ಲ, ಇರುವೆ ಇತ್ತು. ಆಮೇಲೆ ಒಂದು ಮರ ಇತ್ತು, ಆ ಮರದ ತೊಗೊಂಡೆ. ಮರದಲ್ಲಿ ಒಂದು ಚಿಕ್ಕ ಒಂದು ಕಟ್ಟಿಗೆ ತೊಗೊಂಡು ಹೊಡೆದ್ಬಿಟ್ಟು, ಇವನು ನಮ್ಮ ಕಡೆ ಹುಡುಗ ಇವನು. ಬೇವಿನ ಸೊಪ್ಪು ಕಿತ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಯುಗಾದಿ ಹಬ್ಬದ ಶುಭಾಶಯಗಳು. Thank you. ಎಲ್ಲರೂ ಆರೋಗ್ಯವಾಗಿರಿ.